ವಿಜಯಪುರ ನಗರದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರದ ವತಿಯಿಂದಲೇ ಪ್ರಾರಂಭ ಮಾಡಬೇಕು. ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಅಂದ್ರೆ ಪಿಪಿಪಿ ಮಾಡಲ್ ಮಾಡಬಾರದು ತಿಳ್ಕೊಂಡು ಹೇಳಿ ನಾವು ಒಂದೂರ ಆರು ದಿವಸಗಳವರೆಗೆ ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳು, ರೈತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಎಲ್ಲ ಸಂಘಟನೆಗಳು ಒಡಗೂಡಿ ನಾವು ಧರಣಿಯನ್ನ ಪ್ರಾರಂಭ ಮಾಡಿದ್ದೇವೆ ಮಾಡಿದ್ದೆವು. ನಂತರದಲ್ಲಿ ಸರ್ಕಾರ ನಮ್ಮ ಹೋರಾಟವನ್ನ ಸಂಪೂರ್ಣ ಕಡೆಗಣಿಸ್ತು. ಒಂದೂರ ಆರು ದಿನ ಕುತ್ಕೊಂಡ್ರು ಸಹಿತ ಹೋರಾಟ ಬಗ್ಗೆ ಅವ್ರು ಕ್ಯಾರೆ ಇರ್ಲಿಲ್ಲ. ಉಸ್ತುವಾರಿ ಸಚಿವರು ಕೇವಲ ಮಾಧ್ಯಮಗಳ ಮುಖಾಂತರ ನಾನು ಮೆಡಿಕಲ್ ಕಾಲೇಜ್ ಸರ್ಕಾರಿ ಮಾಡ್ತೇವೆ, ನಾವು ಹೋರಾಟ ಕೈ ಬಿಡ್ರೆ ತಿಳ್ಕೊಂಡು ಕೇವಲ ಮಾಧ್ಯಮದಲ್ಲಿ ಹೇಳಿಕೆ ಕೊಟ್ಟರೆ ಹೊರತಾಗಿ ಒಂದು ಸಾರಿ ಪೆಂಡಾಲ್ ಧರಣಿ ಸ್ಥಳಕ್ಕೆ ಬಂದವರು ವಾಪಸ್ ಬರ್ಲಿಲ್ಲ. ಮತ್ತೆ ಅವರು ನಾವು ಅನಿವಾರ್ಯ ಪರಿಸ್ಥಿತಿ ಒಳಗ ಒಂದನೇ ತಾರೀಕಿನ ದಿವಸ ಉಸ್ತುವಾರಿ ಸಚಿವರ ಮನೆ ಮುಂದೆ ನಾವು ಸಾಂಕೇತಿಕವಾಗಿ ಒಂದು ದಿನದ ಧರಣಿ ಮಾಡ್ಬೇಕಂತ ತಿಳ್ಕೊಂಡು ನಾವು ತೀರ್ಮಾನ ತಗೊಂಡಾಗ ಅವಾಗ ಅವ್ರು ಎಚ್ಚೆತ್ತುಕೊಂಡು ಒಟ್ಟಾರೆ ನನ್ನ ಮನೆ ಮುಂದೆ ಬರಬಾರದು, ಹೋರಾಟವನ್ನು ಹತ್ತಿಕ್ಕಬೇಕಂತ ತಿಳ್ಕೊಂಡು ಹೇಳಿ ಅವತ್ತು ಪೊಲೀಸ್ ಇಲಾಖೆ ಮುಖಾಂತರ ನಮ್ಮನ್ನ ಹಿಂದಕ್ಕೆ ತಳ್ಳುವ ಮೂಲಕ ಒಟ್ಟ ಹೋರಾಟ ಹಿತ್ತಕ್ಕೆ ನಮ್ಮನ್ನ ಕೇಸ್ ಮಾಡಿಸಿದ್ರು. ಪೊಲೀಸ್ ಇಲಾಖೆ ಮೇಲೆ ಕೈ ಮಾಡ್ಯಾರ ಸ್ವಾಮೀಜಿಯವರು ತಿಳ್ಕೊಂಡು ಹೇಳಿ. ಆದ್ರೆ ಅದು ಏನೇ ಇರಲಿ, ಒಟ್ಟಾರೆ ಈ ನಮ್ಮ ಹೋರಾಟಕ್ಕೆ ಸರ್ಕಾರ ಮಣಿದು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರ ವತಿಯಿಂದಲೇ ಮಾಡ್ತೇವೆ. ಅದು ವಿಜಯಪುರ ಅಷ್ಟೇ ಅಲ್ಲ, ರಾಜ್ಯದ ಹನ್ನೊಂದು ಜಿಲ್ಲೆಯಲ್ಲಿ ಕೂಡ ಪಿಪಿಪಿ ಮಾಡಲ್ನ ಕೈ ಬಿಟ್ಟಿದ್ದೇವೆ, ಸರ್ಕಾರ ವತಿಯಿಂದ ನಡೆಸ್ತೇವೆ ತಿಳ್ಕೊಂಡು ಘೋಷಣೆ ಮಾಡಿದ್ರು. ಆ ಒಂದು ನೂಕು ತಳ್ಳಾಟದ ಸಂದರ್ಭದಲ್ಲಿ ಆರು ಮಂದಿ ನಮ್ಮನ್ನ ಜೈಲಿಗೆ ಇಟ್ಟಿದ್ರು. ಅವತ್ತ ಇಪ್ಪತ್ತೇಳು ಮಂದಿ ಪೈಕಿ ಆರು ಮಂದಿನ ನಮ್ಮನ್ನ ನ್ಯಾಯಾಂಗ ಬಂಧನ ಒಪ್ಪಿಸಿದ್ರು. ಉಳಿದವ್ರನ್ನ ಉಳಿದವರು ಅವ್ರ ಪರಾರಿಯಾಗಿರೋ ತಿಳ್ಕೊಂಡು ಹೇಳಿ ಆಸ್ಪತ್ರೆಗೆ, ಕೆಲವೊಂದ್ ಜನ ಆಸ್ಪತ್ರೆಗೂ ಕೂಡ ಹೋದ್ರು. ನಂತರದಲ್ಲಿ ಇವತ್ತು ಇವರು ಇವತ್ತಿನ ದಿವಸ ಪೊಲೀಸ್ ಸ್ಟೇಷನ್ ಹೋಗಿ ಅಲ್ಲಿ ಜಾಮೀನನ್ನು ಪಡ್ಕೊಂಡು ಇವತ್ತು ಅಂಬೇಡ್ಕರ್ ವೃತ್ತದಲ್ಲಿ ಆಗಮಿಸಿ ಅವರ ಒಂದು ಇಪ್ಪತ್ತೊಂದು ಜನ ನಂತರದಲ್ಲಿ ಏನು ಅಂಟಿಸಿಪೇಟರಿ ಬೇಲ್ ತೆಗೆದುಕೊಂಡು ಅವರು ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಒಂದು ಹಾಜರಾಗಿ ಇವತ್ತು ಅವ್ರು ಇವತ್ತು ಅಂಬೇಡ್ಕರ್ ವೃತ್ತದಲ್ಲಿ ಒಂದು ಜಯ ಘೋಷಣೆಯನ್ನ ಹಾಕೊಳ್ಳಿಕ್ಕೆ ಬಂದಿದ್ದಾರೆ. ಒಟ್ಟಾರೆ ಸರ್ಕಾರ ಏನ್ ಘೋಷಣೆ ಮಾಡಿದೆ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಸರ್ಕಾರಕ್ಕೆ ಮಾಡ್ತೀವಿ ತಿಳ್ಕೊಂಡು ಹೇಳಿ, ಇದು ಕೇವಲ ಘೋಷಣೆಗೆ ಸೀಮಿತ ಆಗ್ಬಾರ್ದು. ಈ ಮುಂಬರ್ತಕ್ಕಂತ ಬಜೆಟ್ ನಲ್ಲಿ ಇದಕ್ಕೆ ತಗಲ್ತಕ್ಕಂತ ಅನುದಾನವನ್ನ ಕೊಟ್ಟಾಗ ಮಾತ್ರ ನಾವು ಸಮಾಧಾನ ಆಗ್ತೇವೆ. ಒಂದ್ ವೇಳೆ ಸರ್ಕಾರ ನಡೀತಕ್ಕಂತ ಬಜೆಟ್ ನಲ್ಲಿ ಇದಕ್ಕೆ ಹಣ ಕೊಡದೇ ಇದ್ರೆ ಮತ್ತೆ ನಾವು ಹೋರಾಟವನ್ನ ಮಾಡ್ಬೇಕಾಗ್ತದೆ. ಯಾಕೆ ಈಗಾಗಲೇ ಜೈಲ್ಗೆ ಹಾಕಿರಿ, ನಮಗೇನ್ ಜೈಲ್ ಅಂದ್ರೆ ಹೊಸದಲ್ಲ ಹೋರಾಟಗಾರರಿಗೆ, ಹೋರಾಟಗಾರ ಸಲುವಾಗಿ ಜೈಲ್ ಅದ ಈಗ. ಮತ್ತೆ ಬೇಕಾದ್ರೆ ನೀವ್ ಏನಾರ ಮಾಡ್ಕೊಳಕತ್ರಿ. ಸರ್ಕಾರ ಮೊದಲು ಎಚ್ಚೆತ್ತುಕೊಂಡು ಬಜೆಟ್ ನಲ್ಲಿ ಅದಕ್ಕೆ ಎಷ್ಟು ಅಮೌಂಟ್ ಬೇಕು ಅಷ್ಟು ಅಮೌಂಟ್ ಅನ್ನ ಕೊಡುವ ಮೂಲಕ ನಮ್ಮ ಹೋರಾಟವನ್ನ ಶಾಂತಗೊಳಿಸಬೇಕು. ಏನ್ ಮೊನ್ನೆ ಎಲ್ಲ ಪೆಂಡಾಲ್ ಕಿತ್ತಿದ್ರ ತಾತ್ ತಾತ್ಕಾಲಿಕ ಹೋರಾಟ ನಿಮ್ ಪಡೆದಿದ್ದೇವೆ ನಾವು.
ಈ ಬಜೆಟ್ ನಲ್ಲಿ ಘೋಷಣೆ ಆಯ್ತು ಅಮೌಂಟ್ ಅಂದಾಗ ಇದು ನಮ್ಮದೇನು ಆ, ಶಾಶ್ವತವಾಗಿ ಹೋರಾಟವನ್ನ ಕೈ ಬಿಡ್ತೇವೆ. ಇಲ್ಲೇ ಅಲ್ಲಿವರೆಗೂ ಕೂಡ ಈ ಹೋರಾಟ ಸಮಿತಿ ಅಸ್ತಿತ್ವದಲ್ಲಿ ಇರ್ತದೆ. ಆ ಕಾರಣಕ್ಕಾಗಿ ಇವತ್ತೇನು ಇಪ್ಪತ್ತೊಂದು ಜನ ಅಂಟಿಸಿಪೇಟರಿ ಬೇಲ್ ತಗೊಂಡು ಬಂದಿದ್ದಾರೆ ಇವತ್ತು ಅಂಬೇಡ್ಕರ್ ವೃತ್ತದ ಬಳಿ ಒಂದು ಆ ಜಯಘೋಷ ಹಾಕ್ಲಿಕ್ಕೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ವಿಕ ವಿಕಲಚೇತನರು ಕೂಡ ನಿರಂತರವಾಗಿ ಮೂರು ತಿಂಗಳ ಮೇಲ್ಪಟ್ಟು ಅವರು ನಮ್ಮ ಹೋರಾಟಕ್ಕೆ ಆ, ಭಾಗವಹಿಸಿ ಬೆಂಬಲ ಕೊಟ್ಟಿದ್ದಾರೆ. ಅವರು ಅವರು ಕೂಡ ರಾತ್ರಿ ಸಹಿತ ಇಲ್ಲೇ ಮುಖ ಮಾಡಿದಾರ. ಇದು ಸಣ್ಣ ಕೆಲಸ ಅಲ್ಲ. ಇಲ್ಲಿ ಎಂ ಎಲ್ ಎ ಮಂತ್ರಿಗಳು ಬಂದು ಇಲ್ಲಿ ರಾತ್ರಿ ಮುಖ ಮಾಡಿದ್ರೆ ಗೊತ್ತಾಕಿತ್ತು ಅವ್ರ ಹಣೆ ಬರ. ಇಲ್ಲಿ ಎಷ್ಟು ಹುಳ ಕಡಿತಾವ, ಎಷ್ಟು ಚಳಿ ಅದ ಅನ್ನೋ ಬಗ್ಗೆ ಅವ್ರಿಗೆ ಗೊತ್ತಾಯ್ತಿತ್ತು. ಮನ್ಯಾಗ ಮತ್ತೆ ಕುತ್ರಿಗಾದಿ ಮೇಲೆ ಮಕ್ಕೊಂಡ್ರೆ ಗೊತ್ತಾಗೋದಿಲ್ಲ ಅದು. ಆರಾಮ ಮನೆಯಲ್ಲಿ ಇಲ್ಲಿ ಹೋರಾಟದಲ್ಲಿ ಬಂದು ಕೊಟ್ರೆ ಗೊತ್ತಾಕಿತ್ತು. ಆದ್ರೂ ಕೂಡ ಇವತ್ತು ನಮ್ಮ ಹೋರಾಟಕ್ಕೆ ಆ ರಾಜ್ಯ ಸರ್ಕಾರ ಆದಷ್ಟು ಶೀಘ್ರದಲ್ಲಿ ಇದನ್ನ ಹಣವನ್ನು ಕೊಡುವ ಮೂಲಕ ಆ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡುವಂತ ವ್ಯವಸ್ಥೆ ಆಗ್ಬೇಕು. ಇದೇ ಎರಡು ದಿವಸ ಹಿಂದ್ಗಡೆನೆ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಜಯನಗರ ಹಾಗೂ ವಿಜಯಪುರದಲ್ಲಿ ಶೀಘ್ರದಲ್ಲಿ ನಾವು ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡ್ತೀವಿ ತಿಕ್ಕೊಂಡು ಅವರು ಕೂಡ ಹೇಳಿದ್ದಾರೆ. ನುಡಿದಂತೆ ನಡೆಯುವಂತ ಕೆಲಸ ಮಾಡಬೇಕು. ಇಲ್ಲದೇ ಇದ್ರ ರಾಜ್ಯದಲ್ಲಿನೇ ನಿಮ್ಮಷ್ಟು ಹಗ್ಗ ಯಾರು ಆಗೋದಿಲ್ಲ. ಈಗಾಗಲೇ ಆಗೋಗ್ಯದ ಸರ್ಕಾರ, ನಾಚಿಕೆಗೇಡು ಸರ್ಕಾರ ತಿಕ್ಕೊಂಡು ಇಡೀ ರಾಜ್ಯದಲ್ಲಿನೇ ಸೀತು ಉಗುಳಿ ಬಿಟ್ಟಿದಾರ. ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ರಾಜ್ಯದಲ್ಲಿ ಕೂಡ ಈ ವಿಷಯದಾಗಿ ಆ ಪ್ರತಿಭಟನೆ ಮಾಡಿದಾರೆ. ಯಾಕಪ್ಪ ಇಷ್ಟೆಲ್ಲ ಹೋರಾಟ ಮಾಡಿದ ನಂತರ ಕೆಲಸ ಮಾಡ್ತದೋ ಹೇಗೆ ಸರ್ಕಾರ ತಿಕ್ಕೊಂಡು ಮತ್ತೆ ಆಯ್ಕೆ ಮಾಡಿದ ಎದಕ್ಕೆ ಜನಪ್ರತಿನಿಧಿಗಳನ್ನ? ಏನ್ ಪ್ರತಿಯೊಂದಕ್ಕೂ ಹೋರಾಟ ಮಾಡೋದ್ರ ಸರ್ಕಾರ ಯಾಕೆ ಬೇಕು, ಜನಪ್ರತಿನಿಧಿಗಳು ಯಾಕೆ ಬೇಕು ಅನ್ನೋ ಅವಶ್ಯಕತೆ ಇದರಿಂದ. ಆ ಕಾರಣಕ್ಕಾಗಿ ಏನಾಗಿದೆ ಆಗಿದೆ. ಒಟ್ಟಾರೆ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಹೋರಾಟನೇ ಅನಿವಾರ್ಯ ಅಂತಕ್ಕಂಥ ಪರಿಸ್ಥಿತಿ ತಂದಿಡಬಾರದು ಸರ್ಕಾರ. ಒಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ತಕ್ಷಣ ಇದು ಜನಸಾಮಾನ್ಯರಿಗೆ ಬೇಕಾದಂತ ಕೆಲಸ ಹೌದಲ್ಲೋ, ಯೋಗ್ಯದಲ್ಲಿ ಇವ್ರ ಬೇಡಿಕೆ ಅಂತಕ್ಕಂಥದ್ದನ್ನ ಮನಗಂಡು ಶೀಘ್ರದಲ್ಲಿ ಆ ಬೇಡಿಕೆಗಳನ್ನ ಈಡೇರಿಸುವಂತ ಕೆಲಸ ಮಾಡ್ಬೇಕಂತಿಕೊಂಡು ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಪಡಿಸ್ತಾ ಇದ್ದೇನೆ.
ಒಂದು ನೂರ ಆರು ದಿವಸಗಳ ಹೋರಾಟದ ಫಲವಾಗಿ ಶರಣ್ ಪ್ರಕಾಶ್ ಪಾಟೀಲ್ ಅವರು ಹೇಳ್ತಾರ,
ಒಂದು ನಿಮಿಷ ಅವ್ರಿಗೆ ಅವ್ರಿಗೆ ಸನ್ಮಾನ ಮಾಡ್ಬಿಡ್ತೇವೆ.
ಇಲ್ಲಿ
ಪೂರಾ ಜಿಲ್ಲೆಯಲ್ಲಿ, ಪೂರಾ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಪಿಪಿಪಿ ಎಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜ್.
ಇಡೀ ರಾಜ್ಯದಲ್ಲಿ ಹನ್ನೊಂದು ಮೆಡಿಕಲ್ ಕಾಲೇಜುಗಳನ್ನ ಪಿಪಿಪಿ ಮಾದರಿ ಕೈ ಬಿಡ್ತಾ ಇದ್ದೇವೆ. ಸಂಪೂರ್ಣ ಸರ್ಕಾರ ವತಿಯಿಂದಲೇ ನಾವು ಮಾಡ್ತೀವಿ ತಿಳ್ಕೊಂಡು ಘೋಷಣೆ ಮಾಡಿದ್ದಾರೆ. ಅದು ನಾವು ಸಂತಸ ತರ್ತಕ್ಕಂಥ ವಿಚಾರ. ಅರವಿಂದ್ ಕುಲಕರ್ಣಿ, ರೈತ ಪರ ಹೋರಾಟಗಾರ.
ಈಗ ಜಿಲ್ಲೆಯ ಜನರ ಪರವಾಗಿ ಸತ್ಕರಿಸಿದ ಅವರಿಗೆ ಅಭಿನಂದನೆಗಳು. ಅದರ ಕುರಿತು ಅದರ ಅಧ್ಯಕ್ಷರಾಗಿರ್ತಕ್ಕಂಥ ವಿನೋದ್ ಎಂ ಖೇಡ್ ಅವರು ಒಂದೆರಡು ಮಾತುಗಳನ್ನು ಮಾತಾಡಬೇಕು ಅಂತ ವಿನಂತಿ ಮಾಡ್ತೇನೆ.
ಇವತ್ತಿನ ದಿವಸ ನಾವು ಈ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕೆಂದು ಹೋರಾಟ ಮಾಡಿದ್ದೀವಿ. ಆ ಹೋರಾಟದೊಳಗೆ ಇಪ್ಪತ್ತೇಳು ಜನ ಮೇಲೆ ಕೇಸ್ ಆಗಿತ್ತು. ಅದರಲ್ಲಿ ಆರು ಜನ ಮೇಲೆ ಎಫ್ ಐ ಆರ್ ಆಗಿತ್ತು. ಇನ್ನು ಉಳಿದ ನಮ್ಮೆಲ್ಲರ ಮೇಲೂ ಕೇಸ್ ಆಗಿದಾಗ ಅದ್ರದ ಜಾಮೀನು ಇವತ್ತ ನಮ್ಮ ಎಲ್ಲ ಇಪ್ಪತ್ತೊಂದು ಜನರದು ಇವತ್ತಾಗಿದೆ. ಹಾಗೂ ಈ ನಮ್ಮ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಈ ನಮ್ಮ ಹೋರಾಟಕ್ಕೆ ನಿರಂತರವಾಗಿ ನಮ್ಮ ನಾನು ಜಿಲ್ಲಾಧ್ಯಕ್ಷ ಕೂಡ ನಮ್ಮ ಸಂಘಟನೆ ವತಿಯಿಂದ ಹಗಲು ರಾತ್ರಿ ಅನ್ನದೇ ಪ್ರತಿಯೊಂದಕ್ಕೂ ಬೆಂಬಲವನ್ನು ಕೊಡ್ತಾ ಈ ಹೋರಾಟವನ್ನು ಬೆಂಬಲಿಸ್ತಾ ಬಂದಿದ್ದೀವಿ. ಆ ಹೋರಾಟವನ್ನು ಯಶಸ್ವಿ ಕೂಡ ಆಗಿದ್ದೀವಿ. ಇನ್ನ ಯಾವುದೇ ನಮ್ಮ ಬಿಜಾಪುರ ಜನತೆಯ ಒಂದು ಹೋರಾಟವಿದ್ರೆ ನಮ್ಮ ವಿಕಲಚೇತನರ ಒಕ್ಕೂಟ ಸದಾ ತಮ್ಮ ಜೊತೆ ಇರ್ತದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು.
ಇವತ್ತ ಮೆಡಿಕಲ್ ಕಾಲೇಜ್ ಹೋರಾಟ ಸಲುವಾಗಿ ಸುಮಾರು ಇಪ್ಪತ್ತ ಏಳು ಜನರ ಮೇಲೆ ಒಂದ ರಾಜಕೀಯ ದಬ್ಬಾಳಿಕೆಯಿಂದ ಈ ಕಾಂಗ್ರೆಸ್ ಇರ್ಬೋದು, ಇನ್ನುಳಿದ ಯಾವುದೇ ರಾಜಕೀಯ ಪಕ್ಷಗಳಿರ್ಬೋದು, ಎಲ್ಲರೂ ಬಂದು ಸಹಾಯ ಮಾಡ್ಯಾರ ಕರೆಗೆ. ಬಟ್ ಈ ಇದಕ್ಕ ಏನ್ ಜೈಲಿಗೆ ಹೋದ್ರು, ಇದಕ್ ಹೋದ್ರು, ಆ ಟೈಮ್ದಾಗ ಯಾರು ಬರ್ಲಿಲ್ಲ ಅವ್ರ ಬೆಂಬಲಕ್ಕೆ. ಅದಕ್ಕೆ ನಾನೇನ್ ಮಾಡಿದೆ, ವಕೀಲರ ಒಂದ್ ತಪ್ಪು ಮಾತ್ರ ಹೇಳಿದ್ರು ಕಾಂಗ್ರೆಸ್ ವಕೀಲರು, ಇಲ್ಲ ಜಾಮೀನ್ಕ ಒಂದ್ ತಪ್ಪು ಯಾರು ರೆಡಿ ಮಾಡ್ರಿ ಅಂತ ಹೇಳಿ. ಯಾರೇ ಬರ್ತಾರಂತ ಎಲ್ಲ ಬರತ್ ಗಿರತ್ ಎಲ್ಲ ನೋಡಿದ್ರು, ಯಾರು ಬರ್ಲಿಲ್ಲ. ಆಯ್ತಪ್ಪ, ನಾನು ಉತ್ತ ಭರತ್ ಅವ್ರಿಗೆ ಹೇಳಿದೆ, ನನ್ನ ಉತ್ತಾರ ಇದೆ, ನನ್ನ ಆಧಾರ್ ಕಾರ್ಡ್ ಇದೆ, ಫೋಟೋ ತಗೊಳ್ರಿ, ಎಷ್ಟ್ ಮಂದಿ ಬೇಕಾದಷ್ಟು ಮಂದಿಗೆ ನಾನು ಇದು ತಗೊಳ್ರಿ ಅಂತ ಹೇಳಿದೆ. ಇನ್ನೂವರೆಗೆ ನಾನು ಬಿಜಾಪುರ ಜಿಲ್ಲೆಯಲ್ಲಿ ಏನ್ ಹೇಳ್ಬೇಕಂತ ಇಚ್ಛೆ ಮಾಡ್ತೇನೆ ಅಂದ್ರೆ, ಎಲ್ಲಿ ಜನಪರ ಹೋರಾಟ ಅದಾವು, ಆ ಹೋರಾಟಕ್ಕೆ ಯಾರು ಬೇಕಾದ್ರೂ ಬೇಲ್ ಕೇಳ್ರಿ, ಆ ಬೇಲ್ ಕೊಡಾಕ ನಾನು ರೆಡಿ ಇದೀನಿ. ರೈತ ಭಾರತ ಪಕ್ಷದಿಂದ ನಾ ಎಲ್ಲಿ ಏನು ಏನು ಹೋರಾಟ ಮಾಡೋದಿದೆ ಬಿಜಾಪುರ ಜಿಲ್ಲೆಯಲ್ಲಿ, ಇನ್ನೂ ಹಲವಾರು ಹೋರಾಟಗಳದಾವೆ. ಇವೆಲ್ಲ ರಾಜಕೀಯ ಷಡ್ಯಂತ್ರದಿಂದ ಇಷ್ಟೆಲ್ಲಾ ನಮ್ಮ ಏನ ಜಿಲ್ಲೆ ಹಿಂದೆ ಉಳಿಬೇಕಾದ ಕಾರಣ ರಾಜಕೀಯ ಪಕ್ಷಗಳ ಹಿತಾಸಕ್ತಿ ಕಡಿಮೆ ಇದೆ. ವಿಮಾನ ನಿಲ್ದಾಣ ಇರ್ಬೋದು, ಎಲ್ಲ ಇರ್ಬೋದು. ಇದನ್ನ ಒಂದು ಮುಂಚೂಣಿಯಲ್ಲಿ ತಗೊಂಡ್ ಹೋಗಾಕ ನಾವೆಲ್ಲ ಹೋರಾಟಗಾರರು ಒಂದ್ ಆಗ್ಬೇಕಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ನಾ ಮಲ್ಲಿಕಾರ್ಜುನ್ ಕೆಂಗನಾಳ್ ಅಂತ ಹೇಳಿ ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ.
ಸಮಿತಿ ಜಯವಾಗಲಿ, ಜಯವಾಗಲಿ.